ತಮ್ನೇಲಲ್ಲಿ ನೋಡ್ದಂಗೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಸೊ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಅದಕ್ಕೆ ಕ್ವಿಕ್ಕಾಗಿ ಒಂದು 2 ಸೆಕೆಂಡ್ಸಲ್ಲಿ ಪರಿಹಾರ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ಕೊನೆಯವರೆಗೂ ನೋಡಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ಬೆಲ್ ಐಕಾನ್ ಮಾಡೋದ್ರಿಂದ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ವ್ಲಾಗ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಯೂಸ್ಫುಲ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಹತ್ರ ಒಂದು ಕ್ಲಿಪ್ಪಿಂಗ್ ನಾನು ನಿಮಗೆ ಶೇರ್ ಮಾಡೋಣ ಅಂತ ಇಷ್ಟ ಆಯಿತು. ಸೊ ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸುಮಾರು ಜನಕ್ಕೆ ಹಲ್ಲು ಪೇಯ್ನು, ಹಲ್ಲು ತುಂಬ ನೋವಿರುತ್ತೆ, ಎಷ್ಟೇ ಮೆಡಿಷನ್ ತೊಗೊಂಡ್ರೂ ಹೋಗ್ತಾ ಇರೋದಿಲ್ಲ. ಸೊ ನನಗೂ ಅದೇ ಪ್ರಾಬ್ಲಮ್ ಇತ್ತು. ನಾನು ಹಾಸ್ಪಿಟ್ಲಿಗೆ ತೋರಿಸಿದ್ದೆ. ಅದನ್ನು ಅಂದರೆ ಅದು ಅಷ್ಟು ಡ್ಯಾಮೇಜ್ ಆಗಿಲ್ಲ, ಸಿಮೆಂಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದರು. ನಂಗೆ ಸಿಮೆಂಟ್ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಇದ್ದೆ. ಆವಾಗ ಮೆಡಿಷನ್ ತೊಗೊಂಡು ಸುಮ್ಮನೆ ಆಗಿದ್ದೆ. ಅದು ಏನಾಗಿದೆ ಅಂದರೆ ಇತ್ತೀಚೆಗೆ ಒಂದು ಲಾಸ್ಟ್ 15 ಡೇಸಿಂದ ನನಗೆ ತುಂಬ ಹಲ್ಲು ಪೇಯ್ನ್ ಜಾಸ್ತಿ ಆಗಿತ್ತು. ಸೊ ಆಗ ಮೆಡಿಷನ್ ತೊಗೊಂಡು ನಾರ್ಮಲ್ ಆಗಿತ್ತು. ಮತ್ತು ನನಗೆ ನಿನ್ನೆ ನೈಟು ಏನಾಯಿತು ಅಂದರೆ ಫುಲ್ಲು ಪೇಯ್ನ್ ಅಂದರೆ ಪೇಯ್ನು, ನೋವು ಅಷ್ಟು ತಡೆಯೋಕ್ಕಾಗ್ತಿಲ್ಲ, ಅಷ್ಟೊಂದು ಪೇಯ್ನು ನೈಟು ಮಿಡ್ ನೈಟಲ್ಲಿ. ಸೊ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿಯಾಗಿತ್ತು, ಯಾಕಂದರೆ ನಂದು ಆಲ್ಮೋಸ್ಟ್ ಎಲ್ಲ ಟ್ಯಾಬ್ಲೆಟ್ಸ್ ತೊಗೊಂಡು ಕ್ಲಿಯರ್ ಆಗಿತ್ತಲ್ಲ. ಸೊ ಹಾಗಾಗಿ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿಯಾಗಿತ್ತು, ಮನೇಲೂ ಇರಲಿಲ್ಲ. ಮತ್ತು ಲವಂಗದ ಎಣ್ಣೆ ಹಾಕ್ಕೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಹೇಳಿದರು, ಹಾಗಾಗಿ ಲವಂಗದ ಎಣ್ಣೆ ತಂದಿಟ್ಟಿದ್ದೆ. ಬಟ್ ಅದು ಹಾಕ್ಕೊಂಡ್ರೂ ನನಗೆ ಕಮ್ಮಿನೇ ಆಗಿಲ್ಲ. ಸೊ ಹಾಗೆ 1 ಗಂಟೆಗೆ ಎದ್ದೊಳಗು ತಲೆ ಫುಲ್ಲು ಪೇಯ್ನು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಹೀಗೆ ಕೂತ್ರೆ ಆಗಲ್ಲ ಅಂದ್ಬಿಟ್ಟು ಸೊ ಕಿಚನಲ್ಲಿ ಹೋದೆ. ಸೊ ಕಿಚನಲ್ಲಿ ಹೋಗಿ ಈ ಥರ ಮಾಡೋಣ ನೋಡೋಣ, ಒಂದು ಸಲ ಟ್ರೈ ಮಾಡೋಣ, ಯಾರೋ ಹೇಳಿದ ನೆನಪಿತ್ತು. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ಮಾಡಿದೆ. ಬಟ್ 2 ಸೆಕೆಂಡ್ಸಲ್ಲೇ ನನಗೆ ಬೆಸ್ಟ್ ರಿಸಲ್ಟ್ ಅಂತ ಸಿಕ್ತು. ಈ ರೀತಿ ಹಲ್ಲು ಹೋಲಾಗಿದ್ದರೆ ಮತ್ತು ಹಲ್ಲು ಡ್ಯಾಮೇಜ್ ಆಗಿದ್ದರೆ, ಉಳ್ಕಲ್ಲಾಗಿದ್ದರೆ, ಈ ರೀತಿ ಏನಾದರೂ ಇದ್ದರೆ ಅಂದರೆ ತುಂಬ ಪೇಯ್ನ್ ಆಗ್ತಿದೆ ಅಂದರೆ ನಾನು ಹೇಳಿರೋ ರೆಮಿಡಿನ ಯೂಸ್ ಮಾಡ್ಬೋದು. ಕ್ವಿಕ್ಕಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ನೋಡ್ತಾ ಇದ್ರಲ್ಲ, ಟೈಮು 3:45 ಆಗಿತ್ತು. ನಾನಿಲ್ಲಿ ತೊಗೊಂಡಿರೋದು 3 ಲವಂಗ, ಸೊ ಸ್ವಲ್ಪ ಕಲ್ಲುಪ್ಪು ತೊಗೊಂಡಿದ್ದೀನಿ. ಸೊ ಇದನ್ನೆರಡನ್ನು ಸೇರಿಸಿ ನಾನು ಕುಟ್ಟುತ್ತಾ ಇದ್ದೀನಿ. ಆ ನೈಟಲ್ಲಿ ಕುಟ್ಟೋದಕ್ಕೂ ಹಿಂಸೆ, ಅಕ್ಕಪಕ್ಕದವ್ರಿಗೆಲ್ಲ ಸೌಂಡ್ ಆಗುತ್ತೆ ಅಂದ್ಬಿಟ್ಟು ಮೆತ್ತಗೆ ಹಾಗೆ ಕುಟ್ಟಿ ಪುಡಿ ಮಾಡಿಕೊಂಡೆ ಆದಷ್ಟು. ಅದಕ್ಕೆ ಆ ಪುಡಿನ ಒಂದು ಇದಕ್ಕೆ ತಗೊಂಡು ಸೊ ಒಂದು 4 ಡ್ರಾಪು ನಿಂಬೆಹಣ್ಣು ರಸ ಹಿಂಡಿರೋದನ್ನು ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿದ ತಕ್ಷಣವೇ ಅದನ್ನು ನಾನು ಹಲ್ಲು ಉಳುಕಲ್ಲಿ ಎಲ್ಲಿದೆಯೋ ಅಥವಾ ಹಲ್ಲು ಪೇಯ್ನ್ ಎಲ್ಲಿದೆಯೋ ಸೊ ಅಲ್ಲಿ ಈ ಥರ ಈಗಿಟ್ಟೆ.
ಈಗಿಟ್ಟು ಒಂದು ಸ್ವಲ್ಪ ಹೊತ್ತಲ್ಲೇ ನನಗೆ ಅದು ನೀರು ಬರೋದಕ್ಕೆ ಸ್ಟಾರ್ಟ್ ಆಯಿತು ಬಾಯಲ್ಲಿ. ಸೊ ಆ ರೀತಿ ಇಟ್ಟು ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀರು ಬರೋದಕ್ಕೆ ಸ್ಟಾರ್ಟ್ ಆಗಿ ಅದು ನೀರು ಏನು ಬರುತ್ತೋ ಅದನ್ನು ಉಗಿಬೇಕು ಹೊರಗಡೆ. ಸೊ ಅದಾಗಿ 2 ಸೆಕೆಂಡ್ಗೆ ನನಗೆ ಪೇಯ್ನ್ ಎಲ್ಲ ರಿಲೀಫ್ ಆಯಿತು. ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಅಷ್ಟು ನನಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಯಿತು. ಯಾರಿಗಾದ್ರೂ ಈ ಥರ ಪ್ರಾಬ್ಲಮ್ ಇದ್ದರೆ ಒಮ್ಮೆ ಟ್ರೈ ಮಾಡಿ ಮನೇಲಿ, ಆಮೇಲೆ ನೀವು ಹಾಸ್ಪಿಟ್ಲಿಗೆ ಹೋಗ್ಬೋದು. ಸೊ ಕ್ವಿಕ್ಕಾಗಿ ನಮಗೆ ಏನಂತಾರೆ, ಕ್ವಿಕ್ಕಾಗಿ ನಮಗೆ ಪರಿಹಾರ ಸಿಗಬೇಕು ಅಂದರೆ ಇದನ್ನು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಬೆಸ್ಟ್ ರಿಸಲ್ಟು ಸಿಕ್ತು ನನಗಂತೂ. 2 ಸೆಕೆಂಡ್ಗೆ ನನ್ಗೆ ಕಮ್ಮಿ ಆಗೋಯ್ತು. ಆಮೇಲೆ ನಾನು ಹೋಗಿ ಕಣ್ತುಂಬ ನಿದ್ದೆ ಮಾಡಿದೆ, ಅಷ್ಟು ಬೆಸ್ಟ್ ರಿಸಲ್ಟ್ ಸಿಕ್ತು. ಸೊ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ.
Thank you for watching the video. So ಎಲ್ಲರಿಗೂ ಇದು ಯೂಸ್ಫುಲ್ ವಿಡಿಯೋ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.